This is not for weak hearted ಅಂತಂತಾರಲ್ಲ, this is not even for normal hearted. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಇವತ್ತೇನಪ್ಪ ಇವನು ಮೋಟೋ ವ್ಲಾಗಿಂಗ್ ಇಷ್ಟು ದಿನ, ಇವನೇನಪ್ಪ ಇದಕ್ಕಿದ್ದಾಗೆ ಮೂವಿ ರಿವ್ಯೂ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತ ನೀವು ಕೇಳಿದ್ರೆ, ಫಸ್ಟ್ ಆಫ್ ಆಲ್ ನಿಮ್ಮೆಲ್ಲರಿಗೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಡಿಯೋ ಯಾವುದೇ ಥರ ಪೇಯ್ಡ್ ಪ್ರಮೋಷನ್ ಅಲ್ಲ, ಅಥವಾ ಈ ಮೂವಿನ ಪ್ರಮೋಟ್ ಮಾಡೋದಕ್ಕೂ ಅಲ್ಲ. ಬಟ್ ನನಗಾಗಿರುವಂಥ ಫಸ್ಟ್ ಟೈಮ್ ಲೈಫಲ್ಲಿ ಆಗಿರುವಂಥ ಒಂದು ಎಕ್ಸ್ಪೀರಿಯನ್ಸ್ನ ನಾನಿವತ್ತು ನಿಮ್ಮ ಮುಂದೆ ಶೇರ್ ಮಾಡಬೇಕು ಅಂತ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ನಿನ್ನೆ ರಾತ್ರಿ ನಾನು Marco ಮೂವಿ ನೋಡ್ಕೊಂಡು ಬಂದೆ. ಮೂವಿ ಫಸ್ಟ್ ಹಾಫು ನೋಡ್ಬೋದು, ಓಕೆನಾ? ಫಸ್ಟ್ ಹಾಫ್ ನೋಡ್ಬೋದು, ಆರಾಮಾಗಿ ನೋಡ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಅದೇ ನೀವು ಸೆಕೆಂಡ್ ಹಾಫ್ ನೀವೇನಾರ ಮೂವಿ ನೋಡಬೇಕು ಅಂತಂದರೆ, ಸೆಕೆಂಡ್ ಹಾಫ್ ಮೂವಿ ಸ್ಟಾರ್ಟ್ ಆಗಿ ಕೇವಲ 10 ನಿಮಿಷದಲ್ಲೇ ನಿಮಗೆ ದೃಶ್ಯಗಳು ನೋಡೋಕ್ಕಾಗಲ್ಲ. ಅಲ್ಲಿ ಆಗ್ತಿರುವಂಥ ಫೈಟ್ಸ್ ಆಗಲಿ ಅಥವಾ ಆಗ್ತಿರುವಂಥ ಒಂದು ಒಂದು ಏನಂತಾರೆ, ಫಸ್ಟ್ ಆಫ್ ಆಲ್ ಇನ್ನೊಂದು ಹೇಳ್ಬಿಡ್ತೀನಿ, ಮೂವಿ ರಿವ್ಯೂ ಇದು ನನ್ನ ಜೀವನದಲ್ಲೇ ಫಸ್ಟ್ ಟೈಮ್ ಮಾಡ್ತಿರೋದು. ಸೊ ನೀವು ಸುಮಾರು ಮೂವಿ ರಿವ್ಯೂಸ್ ಎಲ್ಲ ನೋಡಿರ್ತೀರಾ, ಕೆಲವು ಮೂವಿ ರಿವ್ಯೂ ಮಾಡುವಂಥ ಯೂಟ್ಯೂಬರ್ಸ್ದೇ ವಿಡಿಯೋ ನೋಡಿರ್ತೀರಾ. ಸೊ ನನಗೆ ಇದು ಕಂಪ್ಲೀಟಾಗಿ ಹೊಸ್ತು. ಸೊ ದಯವಿಟ್ಟು ಏನಾರ ತಪ್ಪೇನಾರ ಮಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ, ಹೊಟ್ಟೆಗೆ ಹಾಕೊಂಬಿಡಿ ದಯವಿಟ್ಟು, ಓಕೆನಾ? So <clears throat> second half, okay, second half ಬಗ್ಗೆ ಆಮೇಲೆ ಮಾತಾಡ್ತೀನಿ. ಫಸ್ಟ್ ಆಫ್ ಆಲು ಈ ಮೂವಿ ನಾನು ಏನಕ್ಕೆ ಹೋದೆ, ನನಗೆ ಹೆಂಗೆ ಈ ಮೂವಿ ಕಿವಿಯಲ್ಲಿ ಬಿತ್ತು ಅಂತ ಅನ್ನೋದನ್ನು ನಾನು ಹೇಳ್ತೀನಿ. Marco ಮಲಯಾಳಂ ಮೂವಿ ರಿಲೀಸ್ ಆಯಿತು. ಇದ್ರ ಬಗ್ಗೆ ಯಾವುದೇ ಥರದ್ದು ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಪ್ರಮೋಷನ್ ಕೂಡ ಆಗಲಿ, ಯಾರೂ ಒಂದು ಇದ್ರ ಬಗ್ಗೆ ಹೆಚ್ಚಿನ ಒಂದು ಪ್ರಮೋಷನ್ ಮಾಡಿರೋದೇ ನೋಡಿಲ್ಲ ನಾನು. ಇನ್ಕ್ಲೂಡಿಂಗ್ ಇನ್ಸ್ಟಾಗ್ರಾಮಲ್ಲೂ ಯಾವುದೇ ಥರ ಪ್ರಮೋಷನ್ಸ್ ಇದ್ದಿಲ್ಲ ಇದು. ಕೆಲವು ಹಿಂದಿ ಯೂಟ್ಯೂಬರ್ಸು ಇದ್ರ ಬಗ್ಗೆ ತುಂಬ ಚೆನ್ನಾಗಿ ನರೇಟ್ ಮಾಡಿದ್ದಾರೆ. ಈ ಒಂದು ಕಂಪ್ಲೀಟ್ ಮೂವಿ ಬಗ್ಗೆ ಒಂದು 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 ಸಿನಾರಿಯೋನ ಕೊಟ್ಟಿದ್ದಾರೆ, without telling what is a movie ಅಂತ. ಸೊ ಇಲ್ಲಿ ನಾನು ಕೂಡ ಇದನ್ನೇ ಮಾಡಬೇಕು ಅಂತಿದ್ದೀನಿ. ಸೊ ನಾನು ಮೂವಿ ಸ್ಟೋರಿ ಹೇಳಕ್ ಹೋಗಲ್ಲ ಏನು ಅಂತ, ಬಟ್ ಎಸ್, ಕೆಲವೊಂದು ಸೀನ್ಸು, ಆಮೇಲೆ BGM, my goodness, it's mind blowing. ನಾನು ಹೇಳ್ತೀನಲ್ಲ, mind blowing, really one of the beautiful music by Ravi Basrur. ಇವರು KGF ಅಲ್ಲಿ ಸಿಕ್ಕಾಪಟ್ಟೆ ನೇಮ್ ಮಾಡಿದ್ರು, ಬಟ್ ಅದಾದಮೇಲೆ ನೆಕ್ಸ್ಟ್ ಮಾರ್ಕೋದಲ್ಲೇ ನೆಕ್ಸ್ಟ್ ಲೆವೆಲ್ ಆಗಿ ಮ್ಯೂಸಿಕ್ನ ಕೊಟ್ಟಿದ್ದಾರೆ BGM. ಎರಡು ರೀಸನ್ ಈ ಮೂವಿ ನೋಡೋದಕ್ಕೆ. ಒಂದು, ಇದ್ರ ಬಗ್ಗೆ ಕೊಟ್ಟಿರೋಂಥ ಹೈಪ್ಗೋಸ್ಕರ ನಾನು ಹೋಗಿ ನೋಡಬೇಕಾಗಿತ್ತು ಅಂತ. ಇನ್ನೊಂದು, ಇದರಲ್ಲಿ BGM. ಇತ್ತೀಚೆಗೆ ಇನ್ಸ್ಟಾಗ್ರಾಮಲ್ಲಿ ಕೇವಲ ಇದೇ ಮೂವಿದೇನೆ ಸಿಕ್ಕಾಪಟ್ಟೆ BGM use ಮಾಡ್ತಾರೆ ಎಲ್ಲರೂ ಕೂಡ. ಪ್ರತಿಯೊಂದು ವಿಚಾರಕ್ಕೂ ಅಷ್ಟೇ, ಒಂದು ರೆಸ್ಟೋರೆಂಟ್ ಪ್ರಮೋಷನ್ ಆಗಿರ್ಬೋದು ಅಥವಾ ಫ್ರೆಂಡ್ಶಿಪ್ ವಿಚಾರ, ಯಾವುದಾದ್ರೆ ವಿಡಿಯೋ ತಗೊಳ್ಳಿ, ಈ BGM ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ನಾನು ಕೂಡ ಇದೇ ಮ್ಯೂಸಿಕ್ನ ನಾನು ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಲೇ ನಾನು ಹೋದೆ, ಒಬ್ಬನೇ ಹೋದೆ.
Oh my god, ಕುತ್ಕೊಂಡೆ. ಫಸ್ಟ್ ಹಾಫು ಮೂವಿ ಸ್ಟಾರ್ಟ್ ಆಯಿತು. And first of all movie hero Unni Mukundan ಅಂತ ಏನಿದಾರಲ್ಲ, ಇವರು ಒಂದು ಅಯ್ಯಪ್ಪ ಭಕ್ತರು. ಇವರು ಸಿಕ್ಕಾಪಟ್ಟೆ ಪ್ರತಿ ವರ್ಷನೂ ಇವರು ಅಯ್ಯಪ್ಪ ಸನ್ನಿಧಿಗೆ ಬರ್ತಾರೆ. ಸೊ ಇವರು ಕೂಡ ನಮ್ಮ ಥರನೇ ಒಂದು ಅಯ್ಯಪ್ಪ ಭಕ್ತರು. ಸೊ ಇವಾಗ ಮ್ಯಾಟ್ರಿಗೆ ಬರ್ತೀನಿ. ಒಂದು ಸೀನ್ ಇದೆ ನೋಡಿ, ಈ ಫೋಟೋ ಇದೆಯಲ್ಲ, ಏನೋ ಬಾಯಲ್ಲಿ ಹಿಂಗೆ ಮನುಷ್ಯಂದೇನೋ ಒಂದು ಕಿವಿನೋ ಏನೋ ಒಂದು ಕಚ್ಚಿರೋಂಥ ಒಂದು ಪಾರ್ಟ್ ಇದು. ಸೊ ಈ ಪಾರ್ಟು, ಈ ಒಂದು ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಸೊ ಸುಮಾರು ಜನ ಮೂವಿ ನೋಡ್ಕೊಂಡು ನನಗೆ ಬಂದು ಹೇಳಿದ್ದು ಅಷ್ಟೇ, ನನಗೂ ಇನ್ನೂ ಕ್ಲಿಯರಾಗಿ ಯಾರೂ ಹೇಳಿದ್ದಿಲ್ಲ. ನೋಡ್ಕೊಂಡು ಬಂದಿರೋ ನನಗೆ ಫೀಡ್ಬ್ಯಾಕ್ ಕೇಳಿದಾಗ ಹೇಳಿದ್ದೇನಂತಂದರೆ, ಸಿಕ್ಕಾಪಟ್ಟೆ ವೈಲೆನ್ಸ್ ಗುರು, ಆಗದೇ ಇಲ್ಲ ನೋಡೋಕ್ಕೆ movie, second half no way out, ಆಗೋದೇ ಇಲ್ಲ. ಸೊ ಏನಿರ್ಬೋದು ಅಂತ ಅಂದ್ಬಿಟ್ಟು ನಾನು ಕೂಡ ಹೋಗಿ ಕುತ್ಕೊಂಡು ಫಸ್ಟು ಮೂವಿ ಸ್ಟಾರ್ಟ್ ಆಯಿತು. ಮೂವಿ ಸ್ಟಾರ್ಟ್ ಆಗಿ ಒಳ್ಳೆ ಚೆನ್ನಾಗಿ ನರೇಷನ್ಸ್ ಎಲ್ಲ ಕೊಟ್ಟರು, ಮೂವಿ ಚೆನ್ನಾಗಿ ತೊಗೊಂಡೋದ್ರು. ಮ್ಯೂಸಿಕ್ಕು, BGM, ಒಂದು ಹೀರೋ ಇಂಟ್ರೊಡಕ್ಷನ್ ಆಗಿರ್ಬೋದು, ಸಕ್ಕದಾಗಿ ಮಾಡಿದ್ದಾರೆ. ಫಸ್ಟ್ ಹಾಫಲ್ಲಿ ಏನಾಗುತ್ತೆ ಅಂದರೆ, ಎಂಟೈರ್ ಸ್ಟೋರಿ ಅಂದರೆ ಈ ಸೆಕೆಂಡ್ ಹಾಫಲ್ಲಿ ಏನು ನಡೆಯುತ್ತಲ್ಲ, ಆ ಸೆಕೆಂಡ್ ಹಾಫ್ ನಡೆಯೋದಕ್ಕೆ ಕಾರಣ ಏನು ಅನ್ನೋದನ್ನು ಫಸ್ಟ್ ಹಾಫಲ್ಲಿ ಕ್ಲಿಯರಾಗಿ ನರೇಟ್ ಮಾಡಿದ್ದಾರೆ. ಯಾರು ಯಾರಿಗೆ ಮರ್ಡರ್ ಮಾಡಿದ್ರು, ಯಾರು ಯಾರನ್ನ ಮರ್ಡರ್ ಮಾಡಿದ್ರು, ಆಮೇಲೆ ಮರ್ಡರ್ ಮಾಡಿದ್ಮೇಲೆ ಆ ಬಾಡಿನ ಯಾವ ಥರ ಡಿಸ್ಪೋಸ್ ಮಾಡಿದ್ರು. ಡಿಸ್ಪೋಸಲ್ ಫಸ್ಟ್ ಹಾಫ್ ಏನೇ ನಮಗೆ ಒಂಥರ ಶೇಕಿಂಗ್ ಬರುತ್ತೆ, ಮೈಯೆಲ್ಲ ನಡಗತ್ತೆ. ಸೆಕೆಂಡ್ ಹಾಫ್ ಎಕ್ಸ್ಪೆಕ್ಟ್ ಕೂಡ ಮಾಡಿದ್ದಿಲ್ಲ ನಾನು ಈ ರೇಂಜಿಗೆ ಆಗತ್ತೆ ಅಂತ. ಏನಂತಂದರೆ, ನಾನು ಕುತ್ಕೊಂಡು ಮೂವಿ ನೋಡ್ತಾ ಇದ್ದೀನಿ ಗುರು, ಸುಮಾರು ಮೂವಿ ನೋಡಿದ್ದೀನಿ, ಬಟ್ ಇಂಡಸ್ಟ್ರಿಯಲ್ಲೇ ಫಸ್ಟ್ ಟೈಮ್ ಇಷ್ಟೊಂದು ಕ್ರೂರವಾಗಿ ಒಂದು ಮೂವಿನ ತೆಗ್ದಿದ್ದಾರೆ ಅಂತಂದರೆ ಬೆವರಕ್ಕೆ ಸ್ಟಾರ್ಟ್ ಆಯ್ತು ನನಗೆ. ಫಸ್ಟ್ ಆಫ್ ಆಲ್ ಹೇಳ್ತೀನಿ, that was PVR. AC ಸಕ್ಕದಾಗಿದೆ, ಹೊಸ ಮಾಲ್ ಅದು, ಚೆನ್ನಾಗಿ AC ಬರ್ತಾ ಇದೆ. ಒಂದು ಕಡೆಯಿಂದ ಒಳ್ಳೆ ರೆಡ್ ಬುಲ್ ಕುಡಿತಾ ಇದ್ದೀನಿ, ಇನ್ನೊಂದು ಕಡೆಯಿಂದ ನ್ಯಾಚೋಸ್ ತಿಂತಾ ಇದ್ದೀನಿ. ಸೀನ್ ಬಂತು ಗುರು, ರೆಡ್ ಬುಲ್ನು ಬಿಟ್ಟೆ, ಇಟ್ಟೆ ಕೆಳಗಡೆಗೆ, ನ್ಯಾಚೋಸ್ನು ಬಿಟ್ಟೆ, ಎರಡನ್ನೂ ಬಿಟ್ಬಿಟ್ಟು ಒಂದು ಸೆಕೆಂಡ್ ಹಿಂಗೆ ನೋಡ್ತಾ ಇದ್ದೀನಿ. ನನ್ನ ಮುಂದೆ ಕುತ್ಕೊಂಡಿರ್ತಾರಲ್ಲ, ಅಂದರೆ ನಾನು ಸ್ವಲ್ಪ ಲಾಸ್ಟಲ್ಲಿ ಕುತ್ಕೊಂಡಾಗ ಸೊ ನನಗೆ ಎಲ್ಲರದ್ದು ರಿಯಾಕ್ಷನ್ಸ್ ಗೊತ್ತಾಗುತ್ತೆ. ಆ ಒಂದು ಪರ್ಟಿಕ್ಯುಲರ್ ಸೀನು ಸೆಕೆಂಡ್ ಹಾಫಲ್ಲಿ ಒಂದು ಮರ್ಡರ್ ನಡೆಯುತ್ತೆ. ಮರ್ಡರ್ ಅಂತಂದರೆ ಅದು ಸಾಮೂಹಿಕ ಮರ್ಡರ್ ನಡೆಯುತ್ತೆ ಒಂದು ಫ್ಯಾಮ್ಲಿದು. ಆ ಮರ್ಡರ್ ನಡೆಯೋ ಸಮಯದಲ್ಲಿ ಓ ಮೈ ಗಾಡ್, ಆ ಒಂದು ಮಕ್ಕಳನ್ನ ಸಾಯಿಸ್ತಾರೆ. ಆ ಒಂದು ಸೀನ್ನ ನೀವು ನೋಡಬೇಕು ಅಂತಂದರೆ, this is not for weak hearted ಅಂತಂತಾರಲ್ಲ, this is not even for normal hearted ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾನು ವೀಕ್ ಹಾರ್ಟೆಡ್ ಅಲ್ಲ, ಅಟ್ಲೀಸ್ಟು ಸ್ವಲ್ಪ ಗುಂಡಿಗೆ ಅಂತದಿದೆ. ಹೋಗಿ ಕುತ್ಕೊಂಡೆ ಮೂವಿ ಮುಂದೆ, ಸೀನ್ ಸ್ಟಾರ್ಟ್ ಆಯಿತು. ನಾನು ಹೇಳ್ದಂಗೆ ಪಾಪ ಇದು ನ್ಯಾಚೋಸ್ನು ಬಿಟ್ಟೆ, ರೆಡ್ ಬುಲ್ನು ಬಿಟ್ಟೆ.
ಗುರು, ಒಂದು ಸೆಕೆಂಡ್ ನನಗೆ ನಾನೇ ಒಂದು ಸತಿ ಓ ಮೈ ಗಾಡ್ ಅನ್ಕೊಂತಿದ್ದೀನಿ. ಈಗ ಜೊತೆಗೆ ಬಂದಿರ್ತಾರಲ್ಲ ಫ್ರೆಂಡ್ಸು, ಅವರೆಲ್ಲ ಒಬ್ರಿಗೊಬ್ರಿಗೆ ಮುಖ ನೋಡ್ಕೊತಿದ್ದಾರೆ. ಫಾರ್ ಎಕ್ಸಾಂಪಲ್ಲು, ಏನೋ ಒಂದು ದೊಡ್ಡದಾಗಿ ಏನೋ ನಡೀತು, ಜೊತೆಗೆ ನಿಮ್ಮ ಫ್ರೆಂಡ್ ಇದ್ದರೆ ಏನೋ ಮಗ ಹಿಂಗಾಗೋಯ್ತಲ್ಲ ಅಂತ ನೀವು ಹೇಳ್ತಿರಲ್ಲ, ಪ್ರತಿಯೊಬ್ಬರು ನಾನು ನೋಡ್ತಾ ಇದ್ದೀನಲ್ಲ ಆ ಪಾಯಿಂಟ್ ಆಫ್ ಟೈಮಲ್ಲಿ ಈ ಒಂದು ಪರ್ಟಿಕ್ಯುಲರ್ ಸಿನಾರಿಯೋ, ಆ ಸೀನು ಎಲ್ಲರನ್ನೂ ಅವ್ರವ್ರ ಫ್ರೆಂಡ್ಸ್ ಮುಖ ನೋಡಂಗೆ ಮಾಡಿಬಿಟ್ರು. ಅಥವಾ ಫ್ರೆಂಡ್ಸು ಫ್ಯಾಮಿಲಿನೋ ಯಾರೋ ನಿಮ್ಮ ಜೊತೆಗೆ ಬಂದಿರ್ತಾರಲ್ಲ, ಒಂದು ಸೆಕೆಂಡ್ ಅವ್ರ ಮುಖ ನೋಡಂಗೆ ಆಗಿತ್ತು. That is the kind of impression what this movie has done. Marco really ನಾನು ಹೇಳಿದಾಗೆ ಒಂದು ಕಡೆಯಿಂದ ಆ ಸೀನ್ ಬಂದಿದ ತಕ್ಷಣ ಇಲ್ಲಿ ಹಿಂದ್ಗಡೆಯಿಂದ ಬೆವರು ಸ್ಟಾರ್ಟ್ ಆಯಿತು. ಯಾಕಂದರೆ ಆ ಸೀನ್ ಆಲ್ಮೋಸ್ಟ್ ಆಲ್ ಒಂದು 6 ಮಿನಿಟ್ಸ್ ತನಕ ನಡೆಯುತ್ತೆ. ಕಂಪ್ಲೀಟ್ ಡ್ಯೂರೇಷನ್ 6 ಮಿನಿಟ್ಸ್ ಇದೆ. ಒಂದು ನಿಮಿಷ ಆಗ್ತಿದ್ದಂಗೆ ನನಗೆ ಬೆವರು ಸ್ಟಾರ್ಟ್ ಆಗೋಯ್ತು, ಕೈಯೆಲ್ಲ ಶೇಕಿಂಗ್ ಆಯಿತು. ನನಗೆ ಮಾತು ಕೂಡ ಒಂದೊಂದು ಸೆಕೆಂಡು ಉಸಿರು ಕಟ್ಟಂಗೆ ಆಗ್ಬಿಡ್ತು ನನಗೆ. ಯಾಕಂದರೆ ಅಷ್ಟು ಕ್ರೂರವಾಗಿ, it was not required or it was required, ನೀವು ಹೇಳಿ, ನನಗಂತೂ ಗೊತ್ತಿಲ್ಲ. ಯಾಕೆಂತಂದರೆ ಆ marco ಮೂವಿ ನಿಮ್ಮಲ್ಲಿ ಯಾರು ನೋಡಿದರೆ ಕಮೆಂಟ್ ಹಾಕಿ ಆ ಒಂದು ಸೀನ್ ಹೆಂಗಿತ್ತು ಅಂತ, that second half 6 minute scene. ದಯವಿಟ್ಟು ಇದ್ರ ಬಗ್ಗೆ ನೀವು ಯಾರೊಬ್ಬರು ಕಮೆಂಟ್ ಹಾಕಿ ತಿಳಿಸಿ. ಯಾಕೆಂದರೆ I am telling you for the first time in my life, ಇಷ್ಟು ವರ್ಷ ನಾನು ಮೂವಿ ನೋಡ್ಕೊಂಬಂದಿದ್ದೀನಿ, ಒಬ್ಬೊಬ್ಬನೇ ಹೋಗಿ ಹಾರರ್ ಮೂವಿ ನೋಡ್ಕೊಂಬಂದಿದ್ದೀನಿ. ಬಟ್ ಈ ಒಂದು ಮೂವಿ I must say, ಅಪ್ಪಿ ತಪ್ಪಿ ಕೂಡ ಇದು ನೆಟ್ಫ್ಲಿಕ್ಸ್ ಅಥವಾ ಅಮೆಝಾನ್ ಪ್ರೈಮಲ್ಲಿ ಬಂದ್ರೂ ಕೂಡ ಮಕ್ಕಳ ಜೊತೆಗೆ ಯಾವುದೇ ಕಾರಣಕ್ಕೂ ಈ ಮೂವಿನ ನೋಡೋಕೆ ಹೋಗ್ಬೇಡಿ. ಹಾಗೂ ನೀವು ಇನ್ ಕೇಸು ವೀಕ್ ಹಾರ್ಟೆಡ್ ಆಗಿದ್ದಿದ್ರೆ, ಸಾರಿ, ನಾರ್ಮಲ್ ಹಾರ್ಟ್ ಆಗಿದ್ದಿದ್ರೆ ದಯವಿಟ್ಟು ಈ ಮೂವಿನ ನೋಡೋಕೆ ಹೋಗ್ಬೇಡಿ. ಸೆಕೆಂಡ್ ಹಾಫು ಹುಷಾರಾಗಿಂದ ನೋಡಿ, ಭಾಳ ಹುಷಾರಾಗಿ ನೋಡಿ. ಯಾಕೆಂದರೆ ಒಬ್ಬ ನಾರ್ಮಲ್ ಹಾರ್ಟ್ ಇರೋಂಥ ವ್ಯಕ್ತಿನೇ ಅದನ್ನು ತಡ್ಕೊಳಕ್ಕಾಗಲಿಲ್ಲ ಆ ಒಂದು ಸಿನಾರಿಯೋ. ಬಟ್ ಅದೇ ನೀವು ಸ್ಟ್ರಾಂಗ್ ಹಾರ್ಟ್ ಇದ್ದರೆ you can still watch it, but weak heart ಇದ್ದರೆ ಸ್ಟ್ರೈಟ್ ಅವೇ ಟಿಕೆಟ್ ತೊಗೊತಾರೆ, ಅದಂತೂ ಫಿಕ್ಸ್ ಈ ಮೂವಿಯಲ್ಲಿ. ಸೊ ನೆಕ್ಸ್ಟ್ ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ, ಉನ್ನಿ ಮುಕುಂದನ್ ಅವ್ರ ಆ್ಯಕ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು. ಯಾಕೆಂತಂದರೆ ನನಗೆ ಆಲ್ಮೋಸ್ಟ್ ಆಲು ಈ ಆ್ಯನಿಮಲ್ ಮೂವಿ ಬಂತಲ್ಲ ಹಿಂದಿಯಲ್ಲಿ, ಆಲ್ಮೋಸ್ಟ್ ಆಲ್ ನನಗೆ ರಣಬೀರ್ ಕಪೂರ್ ಥರನೇ ನೋಡ್ದಂಗಾಯ್ತು. ಆ ಹೇರ್ ಸ್ಟೈಲು ರಣಬೀರ್ ಕಪೂರ್ ಆ್ಯನಿಮಲ್ ಮೂವಿಯಲ್ಲಿ ಲಾಸ್ಟ್ ಸೀನಲ್ಲಿ ಆ ಹೇರ್ ಕಟ್ಟಲ್ಲಿ ಬರ್ತಾರೆ, ಸೇಮ್ ಟು ಸೇಮ್ ಇವರು ಅದೇ ಥರ ಫಿಸಿಕ್ ಇರೋದ್ರಿಂದ ಅದೇ ಥರ ಕಾಣಿಸಿದ್ರು. ಹಾಗೆ ಉನ್ನಿ ಮುಕುಂದನ್ ಬಾಡಿ ಮಾತ್ರ ಈ ಸತಿ ನೆಕ್ಸ್ಟ್ ಲೆವೆಲ್ ಆಗಿ ಬಿಲ್ಡ್ ಮಾಡಿದ್ರು. ಪ್ರಾಬಬ್ಲಿ ಈ ಮೂವಿಗೋಸ್ಕರನೇ ಬಿಲ್ಡ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಈ ಮೂವಿಯಲ್ಲಿ ಫೇಮಸ್ ಆಗಿರೋದಂತಂದರೆ ಕಾರ್ಸ್, ಎಲ್ಲ ಡಿಫೆಂಡರ್ ಕಾರ್ಸ್ ಗುರು. ಕಂಪ್ಲೀಟ್ ಮೂವಿನೇ ಲ್ಯಾಂಡ್ ರೋವರು, ಡಿಫೆಂಡರು, ಒಂದೇ ಒಂದು ಮರ್ಸಿಡೀಸ್ ಜಿ ವ್ಯಾಗನ್. ಕಾರ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್, ಎಲ್ಲ ಕಾರು ಬ್ಲ್ಯಾಕ್ ಕಲರು, ಆಲ್ ಪಕ್ಕಾ ಮಾಫಿಯಾ ಮೂವಿ ಕಾರ್ಸು.
ಹೆಂಗಿತ್ತು ಅಂತಂದರೆ, ಒಂದು ಕಡೆಯಿಂದ ನನಗೆ ಈ ಮೂವಿಯಲ್ಲಿ ಇಷ್ಟ ಆಗಿದ್ದು ಅಂತಂದರೆ BGM. Specially ಈ BGMನ ನಾನು ಕೇಳಿಸ್ಕೊಳಕ್ಕೋಸ್ಕರನೇ ಒಳ್ಳೆ ಥಿಯೇಟ್ರನ್ನ ಸೆಲೆಕ್ಟ್ ಮಾಡಿಬಿಟ್ಟು ಪರ್ಟಿಕ್ಯುಲರ್ ಸೀಟ್ನು ಸೆಲೆಕ್ಟ್ ಮಾಡಿಕೊಂಡು ಹೋಗಿ ಕೂತ್ಕೊಂಡೆ. It was feast for ears. ಹೇಳ್ತೀನಲ್ಲ, ಮೂವಿ 60% ಸಕ್ಸಸ್ ಅಂತ ಏನಾಗಿದೆಯಲ್ಲ, that is because of the movie BGM. Background ಮ್ಯೂಸಿಕ್ಕಿಂದನೇ ಈ ಮೂವಿ 60% ರನ್ ಆಗಿರೋದು. Remaining 40 I would say direction. Music ಇಲ್ದ ಅಂತಂದಿದ್ರೆ ಆ ಒಂದು ಸೀನ್ಗಳಲ್ಲಿ it would have been just a normal movie. But ಒಂದು ನನಗೆ ನಾನು ಹೇಳಿದಾಗೆ ಮ್ಯೂಸಿಕ್ಕು, ಕಾರ್ಸು, ಆ್ಯಕ್ಷನ್, ಫೈಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಗುರು. ಲಾಸ್ಟಿಗೆ ನಾನು ಹೇಳ್ತೀನಲ್ಲ ಈ ಸೆಕೆಂಡ್ ಹಾಫು, ಆಮೇಲೆ ಇನ್ನೊಂದು ಸೀನ್ ಬರುತ್ತೆ, ಒಂದು ತುಂಬು ಗರ್ಭಿಣಿ, ಇನ್ನೇನು ಡೆಲಿವರಿ ಟೈಮು, ಆ ಡೆಲಿವರಿ ಆಗುತ್ತೆ, ಅದಾಗಲ್ಲ, ಡೆಲಿವರಿ ಮಾಡ್ತಾರೆ. ಯಾವ ಥರ ಮಾಡ್ತಾರೆ ಅಂದರೆ ಈ ವಿಲನ್ಸು, ನಾನು ಅದನ್ನೇ ಹೇಳ್ತೀನಲ್ಲ, ಅಲ್ಲಿಂದ it was like miserable, horrible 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 horrible. ಯಾಕೆಂತಂದರೆ ಆ ಡೆಲಿವರಿನ ಅದೆಷ್ಟು ಡಾಕ್ಟರ್ಸ್ ಇರ್ತಾರೆ ಇಬ್ಬರು, ಮನೆಯಲ್ಲೇ ಮಾಡ್ತಾ ಇರ್ತಾರೆ ಡೆಲಿವರಿನ, ಎಷ್ಟು ಪುಷ್ ಮಾಡಿಸ್ತಾರೆ ಆಗ್ತಾ ಇಲ್ಲ. ವಿಲನ್ ಬಂದ್ಬಿಟ್ಟು ಹಿಂಗಂತಾನ್ ಗುರು ಅಷ್ಟೇ, ಮಗು ಆಚೆ ಕಡೆಗೆ ಬರುತ್ತೆ, ಮಗುನ ಕರ್ಕೊಂಡು ಹೋಗ್ತಾರೆ ಒಂದು ಜಾಗಕ್ಕೆ. ಆ ಕರ್ಕೊಂಡು ಹೋಗೋ ಸೀನ್ ಇದೆಯಲ್ಲ, ಎಂಥವ್ರಿಗೂ ಆಗಲಿ ಒಂಥರ I don't know how to express it. I am really sorry, ನಾನು ಈ ಮೂವಿ ಎಕ್ಸ್ಪೀರಿಯನ್ಸನ್ನೆಲ್ಲ ಶೇರ್ ಮಾಡೋದ್ರಲ್ಲಿ ಅಷ್ಟು ಎಕ್ಸ್ಪರ್ಟ್ ಇಲ್ಲ, ಬಟ್ ನನಗೆ ಆಗಿರೋಂಥ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಕ್ರೇಜಿ ಅಂದರೆ ಕ್ರೇಜಿ ಗುರು, ನೆಕ್ಸ್ಟ್ ಲೆವೆಲ್ ಸೈಕೋಪಾತ್ ಅಂತಲೂ ಹೇಳೋಕ್ಕಾಗಲ್ಲ. ಇದೊಂಥರ ಮೈಯೆಲ್ಲ ನಡಗಿಸ್ಬಿಡುತ್ತೆ, ಮೈಯಲ್ಲಿರೋ ನೀರು ಇಳಿಸ್ಬಿಡುತ್ತೆ, ಬೆವರು ಬರ್ಸ್ಬಿಡುತ್ತೆ ಅಂಥ ಮೂವಿ ಇದು. ಅಷ್ಟೇ. ಮೂವಿ ನೋಡ್ಕೊಂಡು ಆಚೆ ಕಡೆ ಬಂದ ತಕ್ಷಣ ಒಂದು 10-15 ನಿಮಿಷ ಬೇಕಾಗಿತ್ತು. ಸಿ, ಮೂವಿ ಎಂಡ್ ಆಗೋದನ್ನು ವೈಲೆನ್ಸಲ್ಲೇ. ಸೊ ಆ ಬೆವರು ಹಂಗೆ ಇತ್ತು, ಆ ಬೆವರು ಹಂಗೆ ಒರ್ಸ್ಕೊಂತ ಒರ್ಸ್ಕೊಂತ ಒರ್ಸ್ಕೊಂತಾನೆ ಆಚೆ ಕಡೆ ಬಂದೆ ಗುರು. ಸೀರಿಯಸ್ ಆಗಿ ಹೇಳ್ತೀನಿ, ಆ್ಯಕ್ಷನ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ, ಫೈಟು ಕ್ಲಾಸ್ ಆಗಿದೆ, ಮಾಸ್ ಆಗಿದೆ. ಆಲ್ಮೋಸ್ಟ್ ಆಲ್ ನನಗೆ ಕೇಳಿದ್ರೆ ನಮ್ಮ ಸೌತ್ ಇಂಡಿಯಾದಲ್ಲಿ ಮತ್ತೊಂದು ಯಶ್ ಉಟ್ಕೊಂಡ್ರು ಅಂತ ಅಂತೀನಿ ನಾನು ಅಷ್ಟೇ, ಮತ್ತಿನ್ನೇನಿಲ್ಲ. ಇನ್ನೇನಾದರೂ ನಿಮಗೆ ಡೌಟ್ಸ್ ಇತ್ತು, ಏನಾರು ಕೇಳಬೇಕು ಅಂತಿತ್ತು ಅಂತಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೂ ಕೆಲವು ಫೈಟ್ ಸೀನ್ಸು ಹಾಗೂ ಸ್ವಲ್ಪ BGMಸ್ನ ಲೈಟಾಗಿ ಹಾಕ್ತೀನಿ, ಯಾಕಂದರೆ ಕಾಪಿ ರೈಟ್ಸ್ ಬಂದ್ಬಿಡುತ್ತೆ. ಎಷ್ಟಾಗುತ್ತೋ ಅಷ್ಟು ಫೈಟ್ ಸೀನ್ಸ್ನ ನೋಡ್ಕೊಂಬರೋಣ. ಅದಾಗಿದ ತಕ್ಷಣ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೂ ಬೆಲ್ ಐಕನ್ನ ಒಡೆದು ಬಿಸಾಕ್ರಿ. ಸಿಗೋಣ ಮತ್ತೊಂದು ಕಂಟೆಂಟ್ನೊಂದಿಗೆ. ಅಲ್ಲಿ ತನಕ ಸ್ಟೇ ಟ್ಯೂನ್, ಬಾಯ್.